Hi hello everyone, welcome back to my YouTube channel Puttakkanamakalu. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಬಂಗಾರಮ್ಮ ಅವರು ಸುಮಾ ಅವ್ರ ಹತ್ರ ಕೇಳ್ತಾ ಇರ್ತಾರೆ, ಪುಟ್ಟಕ್ಕನ ಮೇಲೆ ನೀನು ಆಣೆ ಮಾಡಿ ಹೇಳು, ನಿಜವಾಗ್ಲೂ ನೀನು ಸಚಿನ್ನ ಪ್ರೀತಿ ಮಾಡ್ತಿಲ್ವಾ ಅಂತ ಕೇಳ್ತಾರೆ. ಸುಮಾ ಅವರು, ಇಲ್ಲ, ನಾನು ಆಣೆ ಎಲ್ಲ ಮಾಡೋದಿಲ್ಲ, ನಾನು ಪುಟ್ಟಕ್ಕ ಮೇಲೆ ನಾನು ಆಣೆ ಎಲ್ಲ ಮಾಡೋದಿಲ್ಲ, ನಾನು ನಿಜವಾಗ್ಲೂ ಸಚಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಬಂಗಾರಮ್ಮ ಅವ್ರ ಹತ್ರ ಆಣೆ ಮಾಡಿ ಹೇಳ್ಬಿಡ್ತಾರೆ. ಆಗ ಅಲ್ಲಿ ನಿಂತಿದ್ದ ಸ್ನೇಹ, ಕಂಟಿ, ಸುಮಾ, ಸಚಿನ್, ಬಂಗಾರಮ್ಮ ಎಲ್ಲರೂ ಅದನ್ನ ಕೇಳಿದ್ದು ತುಂಬಾ ಖುಷಿ ಪಡ್ತಾರೆ. ಆಗ ಸುಮಾ ಅವರು, ಅವ್ವಂಗೆ ನಂಗೆ ನೋವು ಕೊಡೋಕೆ ಇಷ್ಟ ಇಲ್ಲ, ನನ್ನ ಪುಟ್ಟಕ್ಕಂಗೆ ನಾನು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಉಳಿಸ್ಕೋಬೇಕು ಅಂತ ನಾನು ಪುಟ್ಟಕ್ಕಂಗೆ ಯಾವುದೇ ರೀತಿ ಹೇಳಿರ್ಲಿಲ್ಲ, ಈ ವಿಷಯನ ಬೇರೆ ಹುಡುಗನ್ನ ನಾನು ಒಪ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಪುಟ್ಟಕ್ಕಂಗೋಸ್ಕರ ಅವಳು ಈ ಸಂಬಂಧನ ಒಪ್ಕೊಂಡಿದ್ದಾಳೆ ಅಂತ ಬಂಗಾರಮ್ಮ ಅವ್ರಿಗೆ ಹೇಳ್ತಾರೆ. ಆಗ ಸಚಿನು, ನೀನು ನಂಗೆ ಮೋಸ ಮಾಡಲ್ಲ ಅಂತ ಗೊತ್ತಿತ್ತು Suma, thank you thank you so much ಅಂತ ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡ ಸ್ನೇಹ ಮತ್ತೆ ಕಂಟಿ ಅವರು, ಬಂಗಾರಮ್ಮ ನೀವೇ ನೀವೇ ಪುಟ್ಟಕ್ಕನ ಜೊತೆ ಈ ವಿಷಯನ ಮಾತಾಡಿ ಅವ್ರು ಒಪ್ಕೊಂತಾರೆ ಅಂತ ಹೇಳ್ತಾರೆ. ಆಗ ಸುಮಾ ಅವರು ಪುಟ್ಟಕ್ಕ ನಿಜವಾಗ್ಲೂ ಒಪ್ಪಲ್ಲ ಅಂತ ಹೇಳ್ತಾರೆ. ಕಂಟಿ ಅವರು, ನೀನು ಪುಟ್ಟ ಪುಟ್ಟವ್ವ ಒಪ್ಕೊಂಡ್ರೆ ನೀನು ಮದ್ವೆ ಆಗ್ತಿದ್ದಾನೆ ಸಚಿನ್ ಅಂತ ಕೇಳಿದಾಗ, ಈ ಕಡೆ ರಾಜಹುಲಿ ಅವರು ಕಾಳಿ ಮೇಲೆ ಮತ್ತೆ ಸಹನ ಮೇಲೆ ದ್ವೇಷ ಇಟ್ಕೊಂಡಿರ್ತಾರೆ. ಒಂದ್ ಸ್ವಲ್ಪ ರೌಡಿಗಳನ್ನೆಲ್ಲ ಬಿಟ್ಬಿಟ್ಟು ಆಗ ರೌಡಿಗಳು ಕೇಳ್ತಾರೆ, ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ. ಆಗ ರಾಜಹುಲಿ, ನನಗೂ ನನ್ನ ಅಪ್ಪಯ್ಯಂಗೂ ನಮ್ಮೂರಲ್ಲೇನೆ ಅವಮಾನ ಮಾಡಿದ ಜನಗಳವರು, ಕಾಳಿನ ಮುಗಿಸೋ ಪ್ಲಾನ್ ಇದು ಅಂತ ಹೇಳ್ತಾರೆ. ಆಗ ಆ ರೌಡಿಗಳು ಹೇಳ್ತಾರೆ, ನಾ ನಿಮ್ಮೂರಲ್ಲೇ ನಿಮ್ಗೇನು ಅವ್ರನ್ನ ಏನು ಮಾಡೋಕ್ಕಾಗಿಲ್ಲ, ಇವಾಗ ಏನ್ ಮಾಡೋಕ್ಕಾಗುತ್ತೆ ಅಣ್ಣ ಅಂತ ಕೇಳ್ತಾರೆ. ಆಗ ರಾಜಹುಲಿ ಅವರು, ಊರು ಯಾವ್ದಾದ್ರು ಏನಿಲ್ಲ, ಆ ಕಂಟಿ ಇದೇ ರೋಡ್ನಾಗೆ ಬರ್ತಾನೆ, ಅವನಿಗೂ ಇವತ್ತು ಏನಾದರೂ ಒಂದು ಮಾಡದೆ ಕಾಲಿಗೆ ಅವನು ಇದೇ ರೋಡಲ್ಲಿ ಬರ್ತಾನೆ, ತಂತಿ ಸಿಕ್ಕಾಕೊಂಡು ಅವನು ಇದೇ ರೋಡಲ್ಲಿ ಬಿದ್ದೋಗ್ಬೇಕು, ಅವಾಗ ಅವನಿಗೆ ಎದ್ದೊಳಕ್ಕಾಗ್ಬಾರ್ದು, ಹಂಗ್ ಮಾಡ್ಬಿಡ್ಬೇಕು ಅಂತ ರಾಜಹುಲಿ ಅವರು ಆ ರೌಡಿಗಳಿಗೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಆಗ ಕಾಳಿ ಅವರು ರೋಡಲ್ಲಿ ಬರ್ತಿರ್ತಾರೆ. ಆಗ ರೌಡಿಗಳು ಅಡ್ಡ ಹಾಕೊಂಡು ನಿಲ್ಸ್ಕೊಂಡಿರ್ತಾರೆ. ಕಾಳಿ ಅವರು ಬೈಕಿಂದ ಇಳಿಬಿಟ್ಟು ನಾನು ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಫೈಟ್ ಮಾಡಕ್ ಹೋಗ್ತಾರೆ. ಅದೇ ಟೈಮ್ಗೆ ಅಲ್ಲಿ ಸಹನ ಅವರು ಬಂದ್ಬಿಟ್ಟು ಆ ರೌಡಿಗಳಿಗೆ ಹೊಡಿತಾರೆ. ಆಗ ಸಹನ ಅವರು ಕಾಳಿ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆ ಪುಟ್ಟ ಪುಟ್ಟಕ್ಕ ಕೇಳ್ತಾರೆ, ಏನಾಯ್ತಲಾ ಅಂತ. ಆಗ ಸಹನ ಅವರು ಏನ ಏನಿಲ್ಲ, ಇದು ಆಕ್ಸಿಡೆಂಟು ಅಂತ ಹೇಳ್ಬಿಡ್ತಾರೆ. ಆಗ ಕಾಳಿ ಅವರು ಹಿಂದೆಯಿಂದ ಯಾರೋ ಬರ್ಬೇಕಾದ್ರೆ ನಂಗೆ ಗುದ್ಬಿಟ್ಟ ಅಂತ ಹೇಳ್ತಾರೆ. ಅದನ್ನು ನೋಡಿದ ಗಾಯನ ಪುಟ್ಟಕ್ಕ ಅವರು ಔಷಧಿ ಹಚ್ತೀನಿ ಅಂತ ತಗೊಬರ್ತಾರೆ. ಆಗ ನೋಡಿದ ಕಾಳಿ ಅವರು, ಎಷ್ಟೆಲ್ಲ ದ್ರೋಹ ಮಾಡಿದೀನಿ, ಆದ್ರೂ ಪುಟ್ಟಕ್ಕ ನೀನ್ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಯಾ ಅಂತ ಹೇಳ್ತಿರ್ತಾರೆ. ಈ ಕಡೆ ರಾಜಹುಲಿ ಅವರು, ಅಕ್ಕ ಕಂಟಿ ಬರ್ತಾನೆ ಅಂತ ವಿಷಯ ಐತೆ, ಕಾರಣಕ್ಕೂ ನಾವಿಲ್ಲಿಂದ ಹೋಗೋದ್ ಬೇಡ ಅಂತ ರೌಡಿಗಳಿಗೆಲ್ಲ ಹೇಳ್ಕೊಡ್ತಾರೆ. ಆಗ ಅದೇ ಟೈಮ್ಗೆ ಕಂಟಿ ಅವರು ಅದೇ ರೋಡಲ್ಲೇ ಬರ್ತಾ ಇರ್ತಾರೆ. ಇನ್ನು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you for watching.